ತಡಿಯ, ನೀನ ಎಷ್ಟು ಅವಸರ ನಡಿತಿ, ಎಲ್ಲಾರು ಕುಂತ ಹೋಗೋನು.
ಅಯ್ಯ ನಿನ್ನ ಕಾಲ ನರ ಸತ್ತವನ, ಹಿಂಗ್ಯಾಕ ಬರ್ತೀಯ? ಸಾಯ್ಲ್ಯಾ ಬ್ಯಾಡ ಅಂತ ಒಂದೊಂದ್ ಹೆಜ್ಜೆ ಇಟ್ಕೋತ. ಅಲ್ಲ ಈ ನಮ್ನಿ ಮಾಡಾಕತ್ತೀನಿ ಈಗ. ಹೊಡಿಲಿ ಬಡಿಲಿ ನೆಟ್ಟ ಊರಾಗಾರ ಇರ್ತಿದ್ವಿ ನಾವು. ತೋಣ್ ಓಡಿಸ್ಕೊಂಡ್ ಬಂದಿ ನನಗ, ಹೆಂಗ ಸಾಕಾವ್ ಮುಂದ ನೀ ನನಗ?
ಏ ನೀ ಒಟ್ಟ ಏನು ವಿಚಾರ ಮಾಡಕ್ ಹೋಗ್ಬೇಡ. ಇಲ್ಲಿ ನನಗ್ ಪರಿಚಯದವ್ರು ಅದಾರ, ಅಲ್ಲಿ ಜೀತಕರಿ ಇದ್ದ ಕರಿಂದ್ರ ನೀನು ಸಾಕ್ತೀನಿ, ನೀ ಏನು ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಅಲ್ಲ ನಿನ್ ಸಂಬಂಧ ಊರಾಗೆಲ್ಲ ಕೆಟ್ಟಾಗಿ ಇದ್ದು ಬಿದ್ದವ್ರನ್ನೆಲ್ಲ ಎದುರ್ ಹಾಕೊಂಡ್ ಓಡಿ ಬಂದಿ, ನೀ ಹೆಂಗ್ ಸಾಕಾವ್ ನನಗ್ ಹೇಳಿ ನೋಡೋಣ.
ನೀ ಅಳಬೇಡ, ನೀ ಮಾತಿಗೊಮ್ಮೆ ಅಳಬೇಡ. ನೀ ಹಿಂಗ ಅತ್ತೆ ಅಂದ್ರೆ ನಿನ್ಗೆ ಇಲ್ಲ ಬಿಟ್ಟು ಹೋಗ್ಬಿಡ್ತೀನಿ ನೋಡ್ ನಾ.
ಏನ ಬಿಟ್ ಹೋಕಿ ನಿನ್ನ ಕುತ್ತಿಗೆ ಮ್ಯಾಗ ಕಾಲಿಟ್ಟು ಇಲ್ಲೇ ನಿನ್ನ ಮಣ್ಣಾಗ ತುರುಕಿ ಹೋಗಾಕಿದಿನ. ಈಗ ನಾನ್ ಹೆಂಗ್ ಕರ್ಕೊಂಡ್ ಬಂದಿ ಹೆಂಗ್ ಬಿಟ್ ಬಾ, ನಮ್ಮ ಊರಾಗ ಕರ್ಕೊಂಡ್ ಹೋಗಿ.
ನೀ ಮಾತಿಗೊಮ್ಮ ನಾನು ಕುತ್ತಿಗೆ ಚಿಕ್ಕ ಕೊಲ್ತೀನಿ ಅಂತೇಳಿ ಅಂಜಸ್ಬೇಡ, ನಿನ್ ಕಾಲು ಬೀಳ್ತೀನಿ. ನನ್ಗ ಇಲ್ಲಿ ಪರಿಚಯದವ್ರು ಅದಾರ, ನಡಿ, ನಾ ಅಲ್ಲಿ ಜೀತಕ್ಕಿದ್ದ ನಿನಗೆ ಸಾಕ್ತೀನಿ ನಡಿನ.
ನಿಂದು ನೀನ ತಿನ್ನು. ಎಂತ ಚಂದ ಜೀತದ ಆಳ ನಿನಗೆ ಬೇಕು ಬೇಕಾದ್ದು ತಿನ್ನಾಕ ಕೊಡ್ತಿತ್ತು, ನೀರು ಕುಡಿಸ್ತಿದ್ದ. ಹೋಗಿ ಹೋಗಿ ಅವನಿಗೆ ಗುದ್ದಿದಿ, ಅವ್ರು ಒಲ್ಲೆ ಅಂತ ಬಿಟ್ಟು ಆದ್ರು ನೋಡು ಹೆಂಗ್ ತಿನ್ನಾಕತ್ತಿದಿ. ತಿನ್ನು, ಸೊಕ್ಕ ಭಾಳ ಆಗ್ಯದ ನಿಂದು. ಯಾಕ ನಾನು ಮಾರಿ ನೋಡಕತ್ತಿಯಲ್ಲ, ಹಿಂಗ್ಯಾಕ ಮಾರಿ ಮಾಡ್ಕೊಂಡು ನಿಂತಿ? ಆ ಹಾ ಹಾ, ನಿನಗ ಹದ ಮಾಡಿ ಹದ ಮಾಡಿ ತಿನ್ನಿಸ್ತೋರು ಇದ್ರು, ಈಗ ಯಾರು ತಿನ್ನಿಸ್ತಾರಂತ ಚಿಂತಿ ಬಿಟ್ಟು ಹಿಂಗ್ ಮಾಡಕತ್ತೀರಿ. ನಾನೇನಾರ ಮಾಡ್ಲು, ಎಷ್ಟರ ತಿನ್ನಿಸ್ಲು ನಿನಗ? ನನಗ ತಿನ್ಸೋರ್ ಗತಿ ಇಲ್ಲ. ಈಗ ನಿಂದೊಂದು ನೋಡು ಪಾಳೆ ಬಂದದ, ಯಾವರ ಬರ್ತಾವನ ಜೀತಗಾಳು ನೋಡ್ಬೇಕು. ನೋಡು ಮಾರಿ ಹಂಗ ಸಣ್ಣ ಮಾಡ್ತು, ತಿನ್ ನಿಂದಿ ನೀನ ಮುಗಿಸ್ಕೋ. ನಾನಾರ ಏನ್ ಮಾಡ್ಲಿ, ಒಬ್ಬನ ಎಷ್ಟಂತ ದುಡಿಬೇಕು ನಾ? ಆ ಹಾ ಹಾ, ಐತಿ ಆಡುಗಳು ಓತುಗಳಿಗೆ ಮೇಷ ಮೇಷ ಸಣ್ಣ ಆದ್ನಪ್ಪ ಯಪ್ಪ. ವಾಳರ ಯಾವರ ಅದಾವೋ ಇಲ್ಲೋ.
ಅಬ್ಬಾ,
ಏನಾತ?
ಕಾರ ಮನಿ ಮುಂದೆ ಐತಿ, ಮಾಲಕ ಒಳಗದಾನ, ನಡಿ ಹೋಗಿ ಮಾಲಕನ್ ಭೇಟಿ ಆಗ ನಡಿ. ಆದ್ರೂ ಒಂದ್ ಡೌಟ ನನಗ, ಆ ಮಾಲಕ ನನ್ನ ಗುರ್ತ ಹಿಡಿತಾನ ಇಲ್ಲೋ ಯಾರಿಗ್ ಗೊತ್ತ.
ಮತ್ತೇನ್ ಡೌಟ್? ಅಯ್ಯ ನನ್ನ ಪರಿಚಯದಾರ ಹಂಗದಾರ ಹಿಂಗದಾರ ಅಂತ ಹೇಳ್ತಿದ್ದಲ್ಲ ಜೋಕುಮಾರ. ಈಗ ನೋಡ್ರ ಕೂನ್ ಹಿಡಿತಾರಲ್ಲ, ಗುರ್ತ್ ಹಿಡಿತಾರಲ್ಲ, ನಿಮ್ಮ ಅಪ್ಪ ಸತ್ತ 10 ವರ್ಷ ಆತ ಅಂತೀರಿ, ಮತ್ ನಿನ್ನೇನ್ ಕೂನ್ ಹಿಡಿತಾರ ಅವ್ರು?
ಆದ್ರೂ ಅವ್ರ ಕೈ ಯಾಕ ಬಿದ್ದಕಿಂದ್ರ ಕೆಲ್ಸ ತಗೋತೀನಿ ಬಾ ನಡಿ.
ಏನ್ ಕೈಯ ಕಾಲ್ ಹಿಡಿತೆ ಮತ್ತೇನ್ ಹಿಡಿತೆ ಯಾರಿಗ್ ಗೊತ್ತಪ್ಪ. ನಿನ್ ನಂಬ್ಕೊಂಡ್ ಒಳೆ ಬಂದೆನ ಎಲ್ಲಾ ಬಿಟ್ಟು.
ಇವ್ನಿ ಇವ್ರು ಯಾರು ಬರೋರು ಇಲ್ಲಿ? ಯಾಕ ನನಗ ಅನ್ಸೋ ಮಟ್ಟಿಗೆ ನಮ್ಮ ಕಾಳಗ ಟಗರ್ ಐತಲ್ಲ, ಕಾಳಗನ್ ನೋಡಕ್ ಬಂದಾರ. ಕಾಳಗನ್ ಬರ್ಲಿ ಬರ್ಲಿ ಬರ್ಲಿ. ಏ ಅದ್ರ ಹತ್ರ ಹೋಗ್ಬ್ಯಾಡ್ರಿ, ಅದು ಗುದ್ದುತ್ತ. ಮೊದಲ ತೆಳ್ಳಗ ಒಂಟೆ ಅಲ್ಬಿನ ಮನುಷ್ಯ ಒಂದ ಹೊಡ್ತಕ್ಕ ಮೂರ್ ಚೌಕಿ ಬಿದ್ದಿ. ಹಾ
ಯಪ್ಪ, ಆಟ ಬಿದ್ದು ಹಿಡ್ಕೊಂಡಿನ್ರಿ ಅಪ್ಪ ನಿಮ್ಮ.
ಏ ಇವ್ ನಾನು ಆಟ ಬಿದ್ಯಾ?
ಹ್ಞೂನಪ್ಪ.
ಏನ್ ಹಿಡ್ಕೊಂಡಿ?
ಕಾಲ್ರಿ ಅಪ್ಪ.
ಯಾಕ?
ಯಪ್ಪ, ನನ್ ಕೊಡತನ ಬಿಡಂಗಿಲ್ರಿ ಅಪ್ಪ ನೀವು.
ಏ ಅಯ್ಯೋ, ಇವನು ನನಗ ಯಾರು ಕೊಟ್ರು ಬೇಕಾಗ್ಯದ ಅಂತ ನಾ ಹಿಡ್ಕೊಳಕ.
ಯಪ್ಪ, ನಿಮ್ಗೆ ಅಡ್ಡು ಹಿಡ್ಕೋತೀನ್ರಿ.
ಅಬಾ ಇವ ಯಾವ್ಲೇ ಇವ, ನನಗ ಇಲ್ಲಿ ಬಿಡಲೇ, ನಾನ್ ಮಂದಿದ ಹಿಡ್ಕೊಳಕತ್ತಿ ನಾನೀಗ.
ಯಪ್ಪ, ನೀವು ಕೊಡತನ ಬಿಡಂಗಿಲ್ರಿ ಯಪ್ಪ.
ಬಿಡು, ಏನ್ ಹಿಡ್ಕೊಂತಿಲ್ಲ, ಕಾಲ್ ಹಿಡ್ಕೊಂತಿಲ್ಲ, ಮತ್ತೆ ಏನ್ ಕೊಡ್ಬೇಕು ನಾ ನಿನಗ?
ಹ್ಞೂನಪ್ಪ. ಯಪ್ಪ, ನಾ ತ್ರಾಸ್ನಾಗ ಅದೀನಿ ಅಪ್ಪ, ನೀನೇ ನನಗ ಆಶೀರ್ವಾದ ಮಾಡವ ಯಪ್ಪ.
ನಂದ ರಗಡ್ ತ್ರಾಸ ಐತಿ, ಯಾರಿಗ ಹೇಳಿ?
ಯಪ್ಪ, ಈಕೆ ಅದಾಳಲ್ಲಪ್ಪ, ಈಕಿನ್
ಮೂರ್ ಮೂರ್ ತಿಂಗಳಿಗೊಮ್ಮೆ ಸಿಗಾಕತ್ತೇವ ನನಗ.
ಯಪ್ಪ, ಈಕೆ ಅದಾಳಲ್ಲ, ಈಕಿನ್ ಕರ್ಕೊಂಡ್ ಬಂದಿನಪ್ಪ, ನೀನೇ ಉಳ್ಸೋ ಯಪ್ಪ ನನ್ ಜೀವ.
ಈಕೆ ಹೌದಾ? ಈಕಿನ್ ಕರ್ಕೊಂಡ್ ಬಂದಿ ನೀ?
ಹ್ಞೂನಪ್ಪ. ಹ್ಞೂನಪ್ಪ, ಉಳ್ಸ್ಕೊಂಡ್ ಬಂದಿನಪ್ಪ.
ಈಕಿನ್ ಓಡಿಸ್ಕೊಂಡ್ ಬಂದಿದಿ?
ಹ್ಞೂನಪ್ಪ.
ಸರಿ, ನಾ ಹೋಗ್ತೀನಿ ಅಲ್ಲಿ.
ಯಪ್ಪ ಕೂತು ನನಗೆಲ್ಲ ಬಚಾವ್ ಮಾಡ್ಯಪ್ಪ, ನನಗೆ ಉಳಿಸ್ಕೋಯಪ್ಪ.
ಏನ್ ಮತ್ತೇನ್ ಮಾಡ್ಲಿ? ಎಲ್ಲಿಂದ?
ನನಗೊಂದ್ ಜರ ಕೆಲಸ ಕೊಟ್ಕೆ ಇಲ್ಲೇ ಇಟ್ಕೋಯಪ್ಪ ನನಗ.
ಏನ್ ಇನ್ನು ಅವನು ಕೆಲಸ ಕೊಡು ಅನ್ನೋದಕ್ಕೆ ಇಷ್ಟುದ್ದವಾದಲ್ಲ ನೀ.
ಹ್ಞೂನಪ್ಪ.
ಈಕಿನ ಓಡಿಸ್ಕೊಂಡು ಬಂದಿ ನೀ?
ಹ್ಞೂನಪ್ಪ, ಈಕಿನೇ ಯಪ್ಪ, ಇಲ್ಲಿ ಕುಂದ್ರು.
ಏ ನಿನ್ನ ಅವನು ಇವ ಯಾವ್ಲೇ ಇವ? ನನ್ನ ಮಕ್ಳು ಯಾಕ್ಲೆ? ಮೊದಲ ಹೆಣ್ಮಕ್ಳು ಅಂದ್ರೆ ಆಗಿ ಬರಂಗಿಲ್ಲ ನನ್ಗ. ಏನ್ ಗಂಟು ಬಿದ್ದಿರ್ಲೇ ನೀವು? ಮೊದಲ ಓಡಿಸ್ಕೊಂಡು ಬಂದು ಹೆಣ್ಮಕ್ಳು. ಅಯ್ಯಪ್ಪ ಅವ್ವ ಬ್ಯಾಡಪ್ಪ, ಮೊದಲ ಚಲೋ ಮನಿತನ ಇದು, ಓಡಿ ಬಂದವ್ರಿಗೆ ಜಾಗ ಇಲ್ಲಿ.
ರೀ ಮುತ್ಯಾರ, ಹಂಗ್ ಮಾಡ್ಬೇಡ್ರಿ.
ಮುತ್ಯ ನನಗ ತಿರ್ಕೊಂಡು ಹೋಗ್ಲಿ ಅದನ್ನೇ.
ಏ ಮುತ್ತಿ ಅನ್ಬೇಡ, ಮಾಮ ಮಾಲಕ್ರನು.
ಹಾ ಹಾ ಹಾ, ಏನ ಮಾಲಕರನ್ನು ಏನ ನಿನ್ನ ಮುತ್ಯ ಅಂತ ಮುತ್ಯ ಹಿಂಗ್ ಮಾಡೇ ಯಾವ್ದಕ್ಕವಲ್ಲು ಮತ್ತೊಬ್ರು ಹರಿಸ್ಕೊಂಡು ಹೊಂಟಾರ ನಾನು.
ಆತ್ ಹೇಳ್ರಿ ಮಾ ಮಾ ಮಾಲಕ್ರ.
ಯಾಕ ಅದನ್ನ ಯಾಕ ಏ ಏ ಏ ಮಾಡ್ತೀರಿ ಅಂದ್ರೆ ಗುಕ್ಕದಿರಿ ಏನು? ಸರಳ ಮಾಲಕರು.
ಆತ್ ಹೇಳ್ರಿ ಮಾಲಕ್ರು.
ಹಾ ಹಾ,
ಒಂದ್ 8 ದಿನ ನಮ್ಗ್ ಇರಾಕ್ ಜಾಗ ಮಾಡಿಕೊಡ್ರಿ. ನೋಡ್ರಿ, ನೀವ್ 8 ದಿನದಾಗ ನಿಮ್ ಕೂಡ ಹೊಂದಾಣಿಕೆನೇ ಆಗ್ಬಿಡ್ತೀನಿ ನಾನು. ಅವಾಗ ನೀವ ನಮ್ಮನ್ನ ಕಳ್ಸುದಿಲ್ಲ ನೋಡ್ರಿ ಮಾಲಕ್ರ, ಹೆಂಗಾರ ಮಾಡ್ರಿ.
ನೀ ಹಿಂಗ ಮುಖ ಸಣ್ಣ ಮಾಡಿ ಮಾತಾಡ್ಬೇಡ, ನನಗ್ ಹೊಟ್ಟೆಗ ಖಾರ ಕಲಿಸಂಗ ಆಗ್ತದ. ನೀನ್ ಇಟ್ಕೋಬೇಕು ಹೌದಲ್ಲ ಕೆಲಸಕ್ಕ, ಚಿಂತೆ ಮಾಡ್ಬೇಡ. ಆ ಅವ್ನ್ ತಗೊಂಡು ಏನ್ ಮಾಡೋದೈತೆ, ನೀವು ಅಂದಿದ್ದಕ್ಕನೆ ನೀನ್ ಇಟ್ಕೊಳಕತ್ತೀನಿ. ಏ ಓಲೆ, ಆ ಕಡೆ ಒಂದ್ ಜರ ಅವು ಕೋಳಿ ಹೋಗ್ಯಾವ ನೋಡು, ತಿರ್ಕೊಂಡು ಬಾ ಹೋಗು. ಮಗನ ನೀನ್ ನೋಡಿ ಕೆಲಸ ಕೊಡಕತ್ತಿಲ್ಲ, ಪಾಪ ಹಸುಗೂಸಿದ್ದಂಗ ಐತಿ ನೋಡೋದು, ಯಾವ ನಮನಿ ಸೊರಿಗ್ಯದ ಸಣ್ಣ ಆಗ್ಯದ. ಆಕೆ ನೋಡಿ ಕೆಲಸ ಕೊಡಕತ್ತೀನಿ, ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ, ನಾ ಇರುತ್ತಾನ. ನೀ ಏನು ಸೊರಗಿ ಅಲ್ಲ, ಕಪ್ಪಾಗಿಯಲ್ಲ, ಬೆಳ್ಳಗ ಆಗಿ ಬರಕಂತ ಬಾ. ಚಿಲ್ಕ ತೆಗಿಲಿ, ನೀ ನಿಂತಲ್ಲಲ್ಲಿ ಹೋಗು.
ಆಯ್ತ್ ಆಯ್ತ್ರಿ ಮಾಲಕ್ರ, ನೀವೊಂದ್ ಸ್ವಲ್ಪ ಹುಷಾರ್ಲಿ ಇರು.
ಇರ್ತಾಳ ಹೋಗ್ಲೇ, ನಾ ಇರುವತ್ನಾಗ ಮತ್ತೆ ಯಾಕೆ ಹುಷಾರಿ?
ಮಾಲಕ್ರ, ಹೊಳಂಬಳ ನಾ ನಿನ್ ಇಟ್ಕೊಂಡಿನಿ, ನಾ ನಿನ್ ಇಟ್ಕೊಂಡಿನಿ ಅನ್ಬ್ಯಾಡ್ರಿ, ಅವನಿಗೆ ಡೌಟ್ ಬರ್ತತಿ.
ಹ್ಮ್ ಹೌದಾ?
ಡೌಟ್ ಬಂದ್ ನನ್ ಬಿಟ್ಟು ಹೋದ್ ನಾನ್ ಮತ್ ಮುಂದ್ ನನಗ್ ಗತಿರಿ.
ಬಿಟ್ಟು ಆದ್ರೆ ನಾ ಇಲ್ಲೇನೆ, ನೋಡು, ಟಗರು ನೋಡು, ಆಡುಗಳು ನೋಡು, ಸುಂದರವಾದ ಈ ಹೊಲ ನೋಡು, ಇದೆಲ್ಲ ಅಂತಸ್ತೈತಿಲ್ಲ, ನಿನಗ ಬೇಕಂದ್ರೆ ಕೊಡ್ತೀನಿ.
ಆ ಹಂಗಲ್ರಿ ಮಾಲಕ್ರ, ಆಗಳರ ಅಂದ್ರಿ ಹೆಣ್ಮಕ್ಳಂದ್ರ ನನಗ ಆಗಿ ಬರುದಿಲ್ಲ ಅಂತೆ, ಮತ್ ನನ್ ಹೆಂಗ್ ಕೆಲ್ಸಕ್ಕೆ ಇಟ್ಕೋತೀರಿ?
ಎಲ್ಲರಿಗೂ ಅಂತೀನಿ ನನ್ನ, ಕೆಲವು ಮಂದಿಗೆ ಅಂತೀನಿ, ನಿಮ್ಮಂತವ್ರಿಗೆ ಯಾಕನ್ಲಿ?
ಹಾ ಹಾ ಯಾಕ್ರಿ?
ಚಿಲ್ಕ ತೆಗಿಲಿ, ಒಳಗ್ ಕುಂದ್ರುನು.
ಬ್ಯಾಡ್ರಿ, ಬಾಳ ಶೆಕೆ ಆತತಿ, ಇಲ್ಲೇ ಕುಂದ್ರಮ್ರಿ.
ಹ್ಮ್, ಹೌದಾ?
ಒಂದಿಟ್ ಕುಡಿಯಾಕ ನೀರ್ ಇದ್ರ ಕೊಡ್ರಿ ಅಲ್ರಿ.
ಎಲ್ಲ ನೀರು ಬಾ ಕುಂದ್ರುನು ಮತ್.
ಎಲ್ಲಿಲ್ಲ ರೀ?
ಹಾ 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 ಬೌತಿ ಅಲ್ಲ.
ಹ್ಞೂನ್ರಿ.
ಅಯ್ಯಯ್ಯೋ, ಹೌದು.
ತರ್ಲಿ ನಿಮ್ ದೋತ್ರನ ತರ್ರಿ ಒಂದಿಟ್ಟು.
ಹ್ಮ್ ಹ್ಮ್ ವರ್ಷಗ ವರ್ಷಗ ಎಲ್ಲ
ಎಷ್ಟ್ ಹೊಲಸ್ ನಾರ್ತತ್ರಿ ಇದು.
ಹಂಗಲ್ಲದು. ಮೊದಲ ಜೀತ ಇದ್ ನಾವೊಬ್ಬವ ಎಲ್ಲ ಆ ಟಗರಿಗೆ ನೋಡ್ತಿದ್ದ, ಈಗ ಟಗರಿಗೆ ನಾನ ನೋಡ್ಬೇಕು.
ಹಾ
ಅದು ಎಲ್ಲ ವ್ಯವಸ್ಥೆ ಮಾಡ್ತೀನಲ್ಲ, ಅದ್ರ ರುಚಿ ಹತ್ಯದ, ಅದ ನಾರಕತ್ಯದ.
ಯವ್ವಾ
ಯಾಕ ನೀ ಯಾಕೆ ಇಸ್ಕೊಂತೀರಿ? ಏ ಟಗರ್ ಅಂದ್ರೆ ಏನ್ ತಿಳಿದೀನಿ? ಕಾಳಿಕಾದೇವಿ ಹೊತ್ಕೊಂಡು ತಿರುಗಾಡಿದ ಟಗರದು. ನೀ ಆಡ್ ಸುಲಭ ಅಂತ ತಿಳ್ಕೊಬೇಡ. ಹೋಗ್ಲಿ, ನಿನಗೊಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಕೇಳ್ರಿ. ಏ ಇಲ್ಲ ಕೇಳ್ರಿ.
ಅಲ್ಲ, ಓಡಿ ಬಂದೀನಿ ಅಂತೀರಲ್ಲ, ಎಷ್ಟನೇ ಸಲ ಓಡಿ ಬಂದಿದ್ದೀನಿ?
ಹ್ಮ್ ನಾ ಒಂದ್ 10 ಸಲ ಹೋಗಿರ್ಬೇಕ್ ನೋಡ್ರಿ. ಅಲ್ರಿ ಮಾಲಕ್ರ, ಅತ್ತಾಗ ಯಾಕೆ ಹೊಳ್ಳಿದ್ರಿ?
ಹಾ, ಯಾಕ ಎದಿ ಸಳಕ್ಕಂತ?
ಹಂಗೆಲ್ಲಾ ಸಳಕ್ ಮಾಡ್ಕೊಂಡ್ರಿ ಹೆಂಗ್ರಿ? ಕುಂದ್ರಿ, ಎಲ್ಲಾ ಡಿಟೇಲ್ ಆಗಿ ಹೇಳ್ತ ನಿಮ್ ಮುನ್ನ.
ಅಲ್ಲ, ನೀ 10 ಸಲ ಓಡಿ ಹೋಗಿನಿ ಅಂದ್ಯಲ್ಲ, ಇವನ್ ಜೋಡಿನ 10 ಸಲ ಓಡಿ ಹೋಗ್ಯ?
ಹಾ ಹೇ ಬಿಡ್ರಿ, ಎಂತ ಮಾತಂತ್ರಿ. ಇವ ನನಗ್ 11ನೇದವ.
ಅಂದ್ರ ನಾ 12ನೇದವನು?
ಅವ ಬಿಟ್ಟು ಹೋದ್ರ ಮತ್ ನೀವ 12ದವ್ರ ಹಾಕಿರಿ.
ಅಯ್ಯೋ, ನಾವು ನನಗೆ ಬರೀ ಇಂಥವ ಸಿಗ್ತಾವನು? ಸೆಕೆಂಡ್ ಹ್ಯಾಂಡ ನನ್ನ ಜೀವನ.
ಓ ನಾಲ್ಕ್ರ ಅಲ್ಲಲ್ಲ ಮಾಲಕ್ರ.
ನೀ ಏನ 12ನೇದವ ಅಂದ್ಕೊಳ್ಳಿ ಕಿಮ್ಮತ್ತ ಕೊಡವಲ್ಲ ಈಗ,
ಏ ಹಂಗೇನಿಲ್ರಿ,
ಮತ್ತೆ ನಾಲ್ಕು ಅನ್ನಕ್ ಶುರು ಮಾಡಿಯಲ್ಲ.
ಅದು ಬಾಯ್ ತಪ್ಪಿ ಬಂತ್ರಿ.
ಬಾಯ್ ತಪ್ಪ ಅಂದ್ಯಾ?
ಹಾ ರೀ.
ಹಾ, ಬಡಿ ಬಡಿ ಬಡಿ, ಏನಾತು?
ಏನಿಲ್ರಿ, ಇದೆಲ್ಲ ನಿಮ್ದ ಆಸ್ತಿ ಏನ್ರಿ?
ಹ್ಞೂ, ಒಟ್ಟು ನಂದ.
ಹೌದ್ರಾ? ಮತ್ ನಿಮ್ಮ ಮಕ್ಳು ಏನು ಇಲ್ಲನ್ರಿ?
ಹ್ಞೂ, ನನಗೆ ಯಾರದಾರ
ಒಂಟಿ ಬೇವರ್ಸಿ ಅಲ್ಲ, ಒಬ್ರ ಅದಿರಿ.
ನೋಡಿದಿಲ್ಲ ಎಂತ ಟಗರ್ ಸಾಕೀನಿ, ಆ ಟಗರ್ ನೋಡೇ ಜೀವನ ಮಾಡ್ತೀನಿ ನಾ.
ಹಾ ಹಾ ಹೌದ್ರಿ?
ಹ್ಮ್.
ಹ್ಮ್ ಹ್ಮ್.
ಬಹುಶಃ ಇದ ಪತ್ರ ಸಡ್ಡಿರ್ಬೇಕು. ಇಲ್ಲೇ ಅದಾರಂತ ಅಲ್ಲಿ ಊರಾಗ ಹೇಳ್ಯಾರ. ಮಕ್ಳು ಇಲ್ಲೇ ಇರ್ಬೇಕು, ಎಲ್ಲಿ ಹೋಕಾರ ಅವ್ರು? ಹುಡುಕ್ಯಾಡಿ ತೆಗಿತೀನಿ ಮಕ್ಕಳೇ ನಿಮ್ಮನ್ನ. ಓ ಹೋ ಹೋ ಹೋ, ಮೊದಲು ಫೋಟೋ ನೋಡ್ತೀನಿ. ಫೋಟೋ ನೋಡ್ತಾನ ಆಕಿನ ಹೆಂಗೆ ಗುರ್ತ ಹಿಡಿದು. ಇದೇ ಬಿಸಿಲಿನ ಅದಾಳಿಕಿ. ನನ್ನ ಕೈಯಿಂದ ಎಲ್ಲಿ ತಪ್ಪಿಸ್ಕೊಂಡು ಹೊಕ್ಕಿರ್ಬೇಕು.
ಇಂಥ ಮುದುಕನ ಜೋಡಿ ಓಡಿ ಬಂದಾಳ ಆಕಿ. ನಾಚಿಗೆಟ್ಟ ಹೆಣ್ಮಗಳು ಆಕಿ. ಓಯ್ ಏ ಮುದೋಡೆ,
ಓ ನಮಸ್ಕಾರ ರೀ ಸಾಹೇಬ್ರ.
ಬೆಂಕಿ ಹಚ್ಚೋ ನಿನ್ ನಮಸ್ಕಾರಕ್ಕ.
ಯಾಕ
ನಿಮ್ಮ ಹಲ್ಕಟ್ಗಿರಿ ಮಾಡಿ ಕುಂದಿರ್ತೀರಿ ಸ್ಟೇಷನ್ದಾಗ, ನಮಗ ಕುಂದ್ರಿಸ್ಕೊಡಂಗಿಲ್ಲ ಅಲ್ಲಿ ಸಾಹೇಬ್ರ.
ಅಲಕಟ್ಗಿರಿ
ನಿನಗೆ ನಾಚಿಕೆರೆ ಬರ್ತೈತಿಲ್ಲ? ಗೋರಿಗೆ ಹೋಲಾಕ್ ಕೂತಲ್ಲ ಈ ಹುಡುಗಿನ ಓಡಿಸ್ಕೊಂಬಂದಿ.
ಇಪ್ಪ ಯಾರು ಓಡಿಸ್ಕೊಂಡು ಬಂದಾರ?
ಮಗನ ಹರಿದ ಮಳ್ಳರ್ಗತ್ಲೆ ನಾಟಕ ಮಾಡಿದ್ರೆ ಮಕ್ಕಳ ಮ್ಯಾಗ ನಾಲ್ಕು ಬಾರಿಸಿ ಒಯ್ಬೇಕಾಗ್ತದ.
ಓ ಸಾಹೇಬ, ನಾ ಈ ಹೊಲದ ಮಾಲಕ.
ಏ ಇದ್ರ ನನಗೇನ್ ಮಾಡ್ತೀವೋ? ಹೊಲದ ಮಾಲಕಿದ್ರ ಹೊಲ್ದಾಗಿರ್ಬೇಕ. ಆ ಹುಡುಗಿನ ಯಾಕೆ ತಂದಿ ಇಲ್ಲಿ?
ಯಾರು ಹೇಳ್ತಾರ?
ಏ ಹುಡುಗಿ ತಿಳಿಯಂಗಿಲ್ಲ ನಿನಗ? ಯಾರು ಕರ್ಕೊಂಡ್ ಬಂದಾರ ನಿನ್ನ?
ಹೌದ್ರಿ, ನಾ ಎಟ್ ಬ್ಯಾಡ್ ಬ್ಯಾಡ್ ಅಂದ್ರ ನನ್ ಕೈ ಹಿಡಿದ್ ಜಕ್ಕೊಂಬಂದಾನ್ರಿ ಅವನ.
ನಾಟಕ ಮಾಡ್ತಿ ಮಗನ?
ಹೂನ್ರಿ, ನಾನು ಹಿಂಗ ಹೊಯ್ಕೊಂಡೆರಿ, ಇಟ್ಟು ಹೊಯ್ಕೊಂಡ್ರು ನನ್ ಬಿಡ್ಲಿಲ್ರಿ ಇವ.
ಯಪ್ಪ ಯವ್ವ, ನೀನು ಎರಡು ಎಲ್ಲದೋ ಪಾದ ಕಾಲರ ತಾಯವ್ವ, ಕಾಲು ಹಿಡ್ಕೊಂತೀನಿ.
ಆ
ಏನೋ ನೀನ ಮತ್ತೊಬ್ಬವನ್ ಕೂಡ ಬಂದು ನಾನು ಜೋಡಿ ಕುಂತಿದ್ದಕ್ಕೆ ನಾನು ಶಿಕ್ಷಾಕತ್ತಿದಿ. ನಾ ಹೆಂಗ ಓಡಿಸ್ಕೊಂಡು ಬಂದಿನಿ ಅವ್ವ, ನೀನ ಅನ್ನಕತ್ತಿದಿ. 11ನೇ ಪಾಳೆ ಮುಗಿದು 12ನೇ ಪಾಳೆ ಅಂದಿ. ನನ್ನ ಪಾಳೆಯಾರ ಸಿಕ್ಕಿತ್ತ ವಲ್ಲವ ಯವ್ವ. ಸಾಹೇಬ್ರ, ಈಕಿ ಯಾರು ಅನ್ನೋದ ನನಗೆ ಗೊತ್ತಿಲ್ರಿ. ಬಂದ್ರು ಕನಿಕರದಿಂದ ಗಲ್ಲದ ಮೇಲೆ ಕೈ ಆಡಿಸ್ದಂಗ ಮಾಡಿದ್ಲು. ಈಕಿ ಜೋಡಿ ಇನ್ನೊಬ್ಬ ಬಂದಾನ್ರಿ, ಓಡಿಸ್ಕೊಂಡು ಬಂದವ ಅದಾನವ. ಅವನಲ್ಲಿ ಕೋಳಿ ತಿರ್ಕೊಂಡು ಬಾ ಅಂದಿನಿ, ಹೋಗ್ಯಾನವ.
ಏ ಬೋಸಡಿಕೆ, ನಾಟಕ ಮಾಡ್ತೇನೋ ಪಿಂಡ್ರಿಕೆ?
ಆ
ಕೋಳಿ ಕಾಯ್ಲಕ್ ಆಳ್ ಇಡ್ತಾರ ಯಾರ್ರಿ? ಹುಂಜ ತಂದು ಕುಕ್ಕಸಂದೇನ ಮಗನ? ನಾಟಕ ಮಾಡ್ತಿ, ಏನೂ ತಿಳಿಲಾರ ಹುಡುಗಿನ ಎಳ್ಕೊಂಡು ಬಂದ ಏನ್ ಹೇಳ್ಯ ನೀವ ನಿನಗ? ಏನೇನ್ ಹೇಳ ತಲಿ ತುಂಬ್ಯಾನ ಎಲ್ಲ ಹೇಳಿ.
ನಾನು ಎಟ್ ಹೇಳಿನ್ರಿ ಸಾಹೇಬ್ರ, ನಾ ನಿಮ್ ಮಗಳ ಇದ್ದಂಗ ಅಂದಿನಿ, ಬ್ಯಾಡ ಅಂತಂದ್ರ ನಾನು ನೀನು ಕೂಡಿದ್ರ ನಮಗೂ ಒಂದ್ ಮಗಳ ಆಕತಿ, ಆಸ್ತಿ ಎಲ್ಲ ನಿನ್ನ ಹೆಸ್ರಲ್ಲಿ ಹಸ್ತಿನ. ಈ ಮುದೋಡೆ ಈಗಂತನ ತಾನಾಗಿ ಓಡಿ ಬಂದಾವ ಅಂತೇಳಿ. ಯಾ 12ನೇದವ ನೀನ? ಜಜ್ಜಿನಾರ ಬ್ಯಾಡ್ ಹಲ್ಲ ಅವ್ಯಾಡ ಉದ್ರಿ ಬಿದ್ದಾವ್ ನೀನು. ಬ್ಯಾಡ್ ಬ್ಯಾಡ ಅನ್ನೋ ಕೈಲಿ ಕರ್ಕೊಂಡ್ ಬಂದಿ ನನಗ.
ನೀವು ಉದುರ್ಸಕ್ ಹೋಗ್ಬೇಡ, ಕಿತ್ತಿ ಕೊಡು ಅಂದ್ರೆ ಕೊಡ್ತೀನಿ. ಆದ್ರೆ ಇಲ್ಲೂ ತಂದು ಅಲ್ಲೂ ತಂದು ಹೇಳಿ ನಾನು ಯಾಕೆ ಶಿಕ್ಷಾಕತ್ತಿ ಅವ್ವ? ಅವ ಎಲ್ಲಿ ಹೋಗ್ಯಾನವ? ಕರಿ, ನೀನು ಓಡಿಸ್ಕೊಂಡು ಬಾದವನ.
ನೀವ ಅಲ್ಲ ನೋಡಿಸ್ಕೊಂಡ್ ಬಂದವ್ರು.
ನಾನು ಎಲ್ಲಿ ಅವ್ವ, ನನಗೆಲ್ಲಿ ಬರ್ತದ ಓಡ್ಸಾಕ? ನಾ ಓಡಾಕನ ಆಗುದಿಲ್ಲ, ನಿನ್ನೆಲ್ಲಿ ಓಡಿಸ್ಕೊಂಡು ಬರ್ಲಿ? ಇದು ಏನು ಕರ್ಮ ಮಾರಾಯ. ಸಾಹೇಬ್ರ, ಯಪ್ಪ ಇದು ಸುಳ್ರಿ. ಯಯ್ಯ ಗೋಡೆಗಿತ್ತದು ಗೂಟ ಕಿತ್ಕೊಂಡು ನಾನ ಬಡ್ಕೊಂಡೆ. ಈಕಿನ ಸಹವಾಸ ಮಾಡಿ ಯಾಕವ್ವ? ಏ ನಾನು ಒಬ್ಬವನ ಶಿಕ್ಷಾಕ್ ಹೊಂಟೆ ಅನ್ನಿ.
ಏ ಆ ಹುಡುಗಿನ ಬೆದರಿಸಿ ಮತ್ತ ಮಗನ ನಾಟಕ ಮಾಡೋದೆಲ್ಲ ಮಾಡಿ. ಏ ಬೈ, ಕತ್ತಿ ಅಟ್ಟು ವಯಸ್ಸಾಗ್ಯಾವ ತಿಳಿಯಲ್ಲ, ಅವ್ನು ಕೂಡ ಓಡಿ ಬರ್ಲಾಕ ನಿನಗ.
ಏ ನಾ ಏನ್ ಓಡಿ ಬಂದಿಲ್ಲ ರೀ, ನನ್ನ ಪಾಡಿಗ್ ನಾ ರೋಡ್ ಮ್ಯಾಗ ಅಡ್ಡಾಡಕತ್ತಿದ್ದೀನ್ರಿ.
ಹಾ
ನನ್ನ ಕಣ್ಣಿಗ್ ಬಟ್ಟಿ ಕಟ್ಟಿ ನನ್ನ ಬಾಯಾಗ ಅರ್ಬಿ ತುರುಕಿ ಗಾಡ್ಯಾಗ ಹೊಕ್ಕೊಂಡ್ ಬಂದನ್ರಿ. ಯಾ ಹಾದಿಗ್ ಹೋಗ್ಬೇಕನ್ನೋ ಸಹಿತ ಗೊತ್ತಿಲ್ರಿ ಸಾಹೇಬ್ರ ನನಗ.
ಏ
ಹೇಳು, ಇನ್ನ ಏನೇನೈತಿ ಹೇಳು.
ಏ ಮಗನ, ಇಲ್ಲಿ ನಾನು ಕೂಡ ಮಾತಾಡ, ಆಕಿನ್ ಕೂಡ ಏನ್ ಮಾತಾಡ್ತಿ? ಅಲ್ಲೋ ನೋಡ್ಲಾಕ್ ನರ್ಜಿನ್ ಗತ್ಲೆ ಕಾಣ್ತಿ. ಆ ಹುಡುಗಿ ಕೂಡ ಗುದುಮುರಿಗೆ ಹಾಕಿ ಅಕ್ಕಿ ಬಾಯಾಗ ಅರಿವಿ ತುರ್ಕೊಂಡು ಇಲ್ಲಿಗೆ ತಂದೆ ಮಗನ.
ಯಪ್ಪ
ನಡಿ ಮಗನ, ನಿನ್ನ ಬಾಯಾಗ ಏನ್ ತುರುಕ್ತೀನಿ ನೋಡಕತ್ತಿ ನಡಿ.
ಏನ್ ತುರ್ಕಾಕ ಯಪ್ಪ, ಜಲ್ದಿ ಚೋಡ ತಿನ್ನಕ್ ಆಗುದಿಲ್ಲ, ಶೇಂಗಾದ ಕಾಳು ಬಿಚ್ಚಿ ಬಿಚ್ಚಿ ತಿಂತೀನಿ.
ಸ್ಟೇಷನ್ಕ್ ನಡಿ ಮಗನ, ನಡಿ, ಅಲ್ಲಿ ಗೊತ್ತಾಕತಿ ಬಿಚ್ಚಿ ತಿತ್ತಿ.
ಆ ಶೇಂಗಾದ ಕಾಳು ತಿಂದಾಗ ದವಡ್ಯಾಗ ಸಿಕ್ಕೊಂಡ್ರು ಕಡ್ಡಿಲೆ ತೆಗ್ಯಾಕ ಬರಂಗಿಲ್ಲ. ಈಕೆ ನಾನಿನ ಬಾಳ ಹೇಳಕತ್ತಿಯಲ್ಲ ಯಾಕ ಸಾಹೇಬ್ರ ಮುಂದೆ?
ಏ ನಡಿ ಮಗನ, ಮತ್ತೆ ಯಾರ್ಯಾರದಾರ ಇಲ್ಲಿ?
ಯಾರ್ಯಾರ ಅನ್ನಕೇನ್ರಿ, ಈಕಿನ ಓಡಿಸ್ಕೊಂಡ್ ಬಂದ ಹೋಗ್ಯಾನ ನೋಡ್ರಿ ಅಲ್ಲಿ.
ಕರಿ ಅವನು, ಕರ್ಕೊಂಬ ಕರ್ಕೊಂಬ.
ಯಾರ್ರಿ
ಬಿಟ್ರ ಮಗನ ಕಾಲ್ ಕಾಲ್ ನಿನ್ನ ತಿರ್ಗಾಡ್ಲಕ್ ಬರ್ಲಾರ್ದಂಗೆ ಹೊಡಿತೀನಿ. ಹೋಗಿ ಕರ್ಕೊಂಬ, ಎಲ್ಲಿದಾನ ಕರ್ಕೊಂಡ್ ಬಾ ಅವ.
ಅವನು? ಎಲ್ಲಾಕ್ಯೋ ಏನು ಬಂದ್ ಕೇಸಿ.
ನಾಟಕ ನಡೆಸಿ ಮಗನ, ಪಾಪ ಏನು ತಿಳಿಯಲ್ಲ. ನಾ ಹುಡುಗಿನ ಓಡಿಸ್ಕೊಂಡ್ ಬಂದ್ ಅವ್ರ ಮನ್ಯಾಗ ಎಷ್ಟು ಕಷ್ಟ ಪಡ್ಲಾತಾರ ಗೊತ್ತೈತಿ? ಅವ್ರವ್ವ ಒಂದ್ ವಾರ ಆಯ್ತು ಊಟ ಮಾಡಿಲ್ಲತ್ತ, ಅಳ್ಕೋತ್ ಕೂತಾಳ ಆಕಿ. ಅದು ಮನ್ಯಾಗಿಲ್ಲ, ಸ್ಟೇಷನ್ದಾಗ ಬಂದ್ ಕೂತಾಳ. ಮಗಳ ಬರ್ತಾನ ಹೋಗುದಿಲ್ಲ ಅಂತ ಹೇಳಿ. ಏ ಮಾರಿ ಏನ್ ನೋಡ್ತಿ, ಹೋಗೋ. ಮಗನಿಗೆ ಚಂದಿಗೆ ಹೆಜ್ಜೆ ಕಿತ್ತು ಇಡ್ಲಾಕ್ ಬರುದಿಲ್ಲ, ಅವನ ಕೈಯಾಗ ಹೆಂಗ್ ಸಿಕ್ಕೇವ ನೀ?
ನಾ ಎಲ್ ಸಿಗ್ತೀನ್ರಿ, ನನ್ ಪಾಡಿನ ಹೊಂಟಿದೇನ್ರಿ. ಪಟ್ನ ಮಂಗ್ಯಾನ್ಗತಿ ನನ್ ಹೆಡ್ಕಿನ್ ಮ್ಯಾಗ ಕುತ್ತವನ ಬ್ಯಾಗ್ ಅರಿಬಿತ್ರುಕಿದ. ಇದ ಕಾರಣ ಇಲ್ಲಿ ನಿಂತಲ್ರಿ, ಇದ ಕಾರಣ ಹಾಕೊಂಡ್ ಬಂದಾನ್ರಿ ನನಗ.
ಕಾರ್ನ್ಯಾಗ ಹಾಕಿಂದ ಕಣ್ಣು ಕಟ್ಟ್ಯಾರ ನಿನಗ, ಅವಾಗ ಮುಂದಿಂದ ಏನು ಕಾಣಿಸಿಲ್ಲ.
ಹ್ಞೂನ್ರಿ, ಮುಂದಿನ ಏನು ದಾರಿನ ಗೊತ್ತಾಗಿಲ್ರಿ.
ಹಾ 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 ಬರ್ಲಿಗಪ್ಪ ಮಗ ಅವ.
ಹ್ಮ್.
ಏ ಹೋಗ, ಮಾರಿ ಏನ್ ನೋಡ್ತಿ, ಕರ್ಕೊಂಬ ಪಾಟ್ನೆ ಹೋಗೋ.
ಏ ಪಿಂಡ್ರಿ ನನ್ನ ಮಗನ,
ಯಾಕ್ರಿ ಸೌಕಾರ, ಏನೈತ್ರಿ?
ನಿನ್ನ ಅವನು ಯಾಕ್ರಿ ಸೌಕರ? ಆ ನೀನ್ ಅವನು ಅಕ್ಕಿನ ಕರ್ಕೊಂಡು ಬಂದು ನನ್ನ ಹತ್ರ ಬಿಟ್ಟು ಕೇಸಿ ಪೊಲೀಸರು ಬಂದಾರ ಅಲ್ಲಿ ಎಳ್ಕೊಂಡು ಹೋಗಾಕ. ನಿನ್ನ ಅವನು ಸಿಕ್ಕಂಗ ಬೇಯಕತ್ಯಾರ. ಆ ಏನ್ ಅಲ್ರಿ ಸೌಕಾರ, ಆಕಿನ ಕರ್ಕೊಂಡು ಬಂದಾರ ಯಾರು?
ಯಪ್ಪ ನಾ ಅಲ್ರಿ ಸೌಕಾರ, ನೀವೇ ಅಲ್ರಿ, ನೀವೇ ಕುಂದ್ರಸ್ಕೊಂಡ್ ಕೂತಿರಲ್ರಿ.
ಅಯ್ಯೋ ಲೇ ನಿಮ್ಮವ್ರು ಎಲ್ಲರೇ,
ನನಗ್ ಯಾರು ಗೊತ್ತಿಲ್ರಿ ಆಕಿ.
ನೀ ಯಾರು?
ನಾ ಆಳ್ ಮನುಷ್ಯ ರೀ ಸೌಕಾರ, ನಾ ನಿಮ್ಗ ಆಳ್ ಮನುಷ್ಯ ಅದೀನ್ರಿ, ನನ್ಗೆ ಯಾರು ಗೊತ್ತಿಲ್ರಿ ಆಕಿ.
ಯಾರಿಗೆ ನೀನ್ ಇಟ್ಕೊಂಡೇ ಇಲ್ಲ, ನೀ ಹಂಗ ನಡಿ ಮಗನ, ಬಾ ಬಾರೋ ಅಲೇ ಬಾ.
ಯವ್ವ ಆಕಿ ಯಾರು ನನಗ್ ಗೊತ್ತಿಲ್ರಿಪ್ಪ. ಯವ್ವ ನನಗ್ ಗೊತ್ತಿಲ್ರಿ ಆಕಿ ಯಾರು, ನೀವೇ ನನಗ್ ಗೊತ್ತಿಲ್ರಿ ಸೌಕಾರ.
ಆಕಿ ಯಾರು ಗೊತ್ತಿಲ್ಲ, ಅಲ್ಲಿ ಮಗ್ಗಲು ಮಗ್ಗಲು ಹೋಗಿಂದು ಗೊತ್ತಾಗತ್ತ ಬಾ.
ನಮ್ಮ ಅಕ್ಕ ಇದ್ದಂಗ್ರಿ ಸೌಕಾರ ಆಕಿ. ನಮ್ಮ ಅಕ್ಕ
ಆ ಏ ನಿಮ್ಮ ಅಕ್ಕಂತಿದಿ, ಅದು ನನ್ನ ಮೊಮ್ಮಗಳಿದ್ದಂಗಲೇ.
ಸೌಕಾರ, ನನಗೆ ಯಾರು ಗೊತ್ತಿಲ್ರಿ ಆಕಿ. ಅದು ನಮ್ಮ ಅಕ್ಕ ಇದ್ದಂಗ್ರಿ ಸೌಕಾರ, ನನಗ್ ಗೊತ್ತಿಲ್ರಿ.
ಬಾ ಬಾ.
ನಮಸ್ಕಾರ ಸಾಹೇಬ್ರ, ಯಾರ್ರಿ ಅಕ್ಕೋರು?
ಅಕ್ಕೋರು ಯಾರು? ಅಕ್ಕೋರ ಯಪ್ಪ ತಗೋರಿ ಇಬ್ರು ಇಬ್ರು.
ಅಣ್ಣಾರ.
ಏ ನಿಮ್ಮವ್ರು ನೀವ ಬಂದ್ ಕೇಸಿ ಅಕ್ಕೋರ ಅಣ್ಣಾರ.
ಏ ಏ ಇವನ್ ಬಲ್ಲಿ ಎಷ್ಟ್ ವರ್ಷ ಆಯ್ತು ನೀ ಕೆಲಸ ಮಾಡ್ಲತ್?
ನಾ 10 ವರ್ಷ ಐತ್ರಿ ಸಾಹೇಬ್ರ, ಬರೀ ಹೆಂಡಿ ಕೆಲಸ ಮಾಡ್ಸಿ ಮಾಡ್ಸಿ ನನಗೆ ಹಿಂಗ್ ಮಾಡ್ಯಾನ್ರಿ ಸೌಕಾರ್ರು.
ಎಷ್ಟ್ ವರ್ಷ ಆಯ್ತಪ್ಪ?
10 ವರ್ಷ ಐತ್ರಿ ಸೌಕಾರ. ಸಾಹೇಬ್ರ ನೋಡ್ರಿ
ಏ ಮಗನ, ಅವ್ರು ನನ್ನ ಮುಂದೆ ಅವನಿಗೆ ಹೊಡಿತಿ?
ಸಾಹೇಬ್ರ, ಇಲ್ಲಿವರೆಗೂ ಬೆಲೆ ಕೊಟ್ಟೇನಿ ನಿನಗ, ಇನ್ ಮೇಲೆ ಬೆಲೆ ಕೊಡಂಗಿಲ್ಲ.
ಯಾಕ
ಇವ 10 ವರ್ಷ ನನ್ನ ಹತ್ರ ದುಡಿಯಾಕದಾನ ಅಂತೀರಿಲ್ಲ, ಈ ನಮನಿ ಚೈನಿ ಇದ್ದ ಮನುಷ್ಯನ ಇಟ್ಕೊಂತೀನಿ ಇಲ್ಲ.
ಇರ್ಬೇಕ್ ಮಗನ ನಿನ್ನ ಬಲ್ಲಿ? ನೀನ ಈ ನಮನಿ ಅದಿ, ಇಟ್ಟು ವಯಸ್ಸಿನಾಗ ಇಂಥ ಹುಡುಗಿಯರ್ ತರ್ತಿ, ಆಳ್ಗಳು ಯಾಕೆ ಚೈನಿ ಮಾಡಲ್ಲ ಮಗನ?
ಇಲ್ರಿ ಸಾಹೇಬ್ರ, ನನಗೆ ಹೇಳನ್ರಿ, ಅಕ್ಕ ಬಂದಿಂದ ಕುಂದ್ರು ಈ ಬೂಟ ಸೂಟ ನನಗೆ ಹೆಂಗ್ ಹಾಕೊಳಕ್ ಗೊತ್ತಿಲ್ರಿ, ಇವ್ ಕಟ್ಟೋದು ಗೊತ್ತಿಲ್ರಿ, ಕಟ್ಟಿ ಕಳ್ಸೇನ್ರಿ ಮಲಕ್ರಿ, ನನಗೇನು ಗೊತ್ತಿಲ್ರಿ ಸರ್. ಇದು
ನಡಿ ಇಲ್ಲಿ, ನಡಿ.
ನಡಿ.
ನನಗೇನು ಗೊತ್ತಿಲ್ರಿ.
ಏ ಬೈ, ಕಾರ್ ಹತ್ ನಡಿ, ಕಾರ್ ಹತ್ ನಡಿನೇ ಅಲ್ಲಿ ನಡಿ. ಏ ನಡಿ ಮಗನ ನಡಿ. ನೀನಾಗಿ ನೀನೇ ಬರ್ತೀವೋ ಏನ್ ವಾದ್ ಎಳ್ಕೊಂಡು ಹೋಗ್ಲಿ?
ಆದ್ರ ಸಾಹೇಬ್ರ, ಕಾರ್ನ್ಯಾಗ ಹಿಂದ್ ಮಾತ್ರ ಇವನ್ ಮಗ್ಲ್ ಕುಂದ್ರಸ್ಬೇಡ್ರಿ ನನಗ. ನಾಳೆ ನಿಮ್ ಮಗ್ಲ ಕುಂದಿರ್ತೀನ್ರಿ.
ಹಾ, ನನ್ನ ಬಾಜುಕೆ ಕೊಂಡ್ರಾಗತಿ. ನಡಿ ಮಗನ. ಕಾರ್ ಯಾರು ನಡೆಸ್ತಾರ? ಅದು ಯಾರು ನಡೆಸ್ತಾರ ಕಾರ?
ಬ್ಯಾರೆದವ.
ಫೋನ್ ಹಚ್ಚಿ ಕರ್ಸವ್, ಕರ್ಸ್. ನಡಿ ನಡಿ ನಡಿ, ನಿಂದ್ರಿ ಬೇಡ, ನಡಿ ನಡಿ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ನೀ ಬಂದು ಶಿಕ್ಷಿದಲ್ಲೇ ಏ ಯವ್ವ, ಎಲ್ಲಿಗೆ ಬಂತೋ ನನ್ನ ಹಣೆ ಬರ.
ಏ ನಡಿ ಮಗನ.